ಕಾರು ಅಲ್ಲ
ತರಿಸಿದ್ದೆ ಆಯ್ತಾ. ನಾನು ಲಿಂಕ್ ಅನ್ನ ಕೊಟ್ಟು
ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ, ಈ ತರ ಎಲ್ಲ ಹೇಳಿ.
ಹಲೋ ಸ್ನೇಹಿತರೆ, welcome back to my channel. ಒಂದು ಸೀರೆಗೆ ಫಾಲ್ ಹಚ್ತಾ ಕುಂತಿದ್ದೆ, ಹಾಗೆ ಕತ್ಲಾಗ್ತಾ ಇತ್ತು. ಹೊರಗಡೆ ಲೈಟ್ ಎಲ್ಲಾನು ಆನ್ ಮಾಡಿ ಬಂದೆ. ಸೀರೆ ಕೂಡ ರೆಡಿ ಆಯ್ತು. ಹಾಗೆ ಕೊಟ್ಬಿಟ್ ಬರುವ ಅಂತ ಸೀರೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಇದು ಕಾಟನ್ ಸೀರೆ, ತುಂಬಾ ಚೆನ್ನಾಗಿದೆ ಸೀರೆ ಮಾತ್ರ. ಹಾಗೆ ಸೋಫಾ ಕವರ್ ಎಲ್ಲ ಹಾಕ್ತಾ ಇದ್ದೀನಿ. ಪಾಪು ಬಂದಿದ್ದ, ಸ್ವಲ್ಪ ಎಲ್ಲ ಆಚೆ ಈಚೆ ಮಾಡಿದ್ದ. ನಾನು ನನ್ ಮಗ ಕುತ್ಕೊಂಡು ಸುಮಾರು ಹೊತ್ತು ಮಾತು ಕೂಡ ಆಡಿದ್ವಿ. ಆಂಟಿಗೆ ಸೀರೆ ಕೊಟ್ಬಿಟ್ಟು ನಾನು ಬಟ್ಟೆನ ತೊಳೆದು ಅಂಗಳದಲ್ಲಿ ಒಣ ಹಾಕಿದ್ದೆ. ಬಟ್ಟೆ ಎಲ್ಲ ಸ್ವಲ್ಪ ಒಣಗಿತ್ತು. ಬಟ್ಟೆನ ತಗೊಂಡ್ ಬಂದು ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ.
ತುಂಬಾ ದಿನ ಆಯ್ತು, ತುಂಬಾ ದಿನಗಳ ನಂತರ ನಾನು ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ಮಂಗಳವಾರ, ಗಂಟೆ ಸುಮಾರು 11:15. ಸ್ವಲ್ಪ ಹೊರಗಡೆ ಹೊರಟಿದ್ದೀನಿ, ಹಾಸ್ಪಿಟಲ್ಗೆ ಹೋಗಿ ಬರುವ ಅಂತ, ಹಾಗೆ ಒಂದು ವಿಸಿಟ್ ಕೊಟ್ಟು ಬರುವ ಅಂತ ಹೊರಟಿದ್ದೀನಿ. ಮತ್ತೆ ಯಾಕೆ ಹೋಗ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾ ಇಲ್ಲ, ಹಾಗೆ ಒಂದು ವಿಸಿಟ್ ಕೊಟ್ಟು ಬರುವ ಒಂದ್ ಕಡೆ ಅಂತ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಏನ್ ಹೇಳೋದು ಅಲ್ವಾ, ಎಲ್ಲರ ಜೀವನನೂ ಕೂಡ ಒಂದೇ ತರ ಇರೋದಿಲ್ಲ, ಒಬ್ಬೊಬ್ರ ಜೀವನ ಒಂದೊಂದ್ ತರ ಇರ್ತದೆ. ದೇವ್ರು ಹೇಗೆ ನಮ್ಗೆ ಕರ್ಕೊಂಡು ಹೋಗ್ತಾರೋ ಹಾಗೆ ಹೋಗೋದು. ನಾವ್ ಅನ್ಕೊಂಡ್ ತರ ಜೀವನ ಇರೋದಿಲ್ಲ, ಎಲ್ಲಾನು ಕೂಡ ಅನ್ಎಕ್ಸ್ಪೆಕ್ಟೆಡ್ ಜೀವನದಲ್ಲಿ ಆಗುವಂತದ್ದು ಪ್ರತಿಯೊಬ್ಬರಿಗೂ ಕೂಡ. ನಾವ್ ಅನ್ಕೊಂಡ್ ತರಾನೇ ಎಲ್ಲ ನಡೆದಿದ್ರೆ ಯಾರು ಕೂಡ ಅಂದ್ರೆ ಜೀವನದಲ್ಲಿ ಟೆನ್ಷನ್ನು ಇವೆಲ್ಲ ಮಾಡ್ತಾನೆ ಇರ್ಲಿಲ್ಲ. ಬರ್ರಿ ಹೊರಡುವ. ಇವತ್ತು ಸ್ವಲ್ಪ ಬಿಸಿಲಿದೆ. ನಮ್ಮನೆಯವ್ರು ಮೀನ್ ಮಾರ್ಕೆಟಿಗೆ ಹೋಗಿ ಬೆಳಗ್ಗೆ ಹೋಗಿ ಬಂದ್ರು. ಏನಾಯ್ತು ರೀ? ಬನ್ನಿ. ಅಪರೂಪಕ್ಕೆ ನಾನ್ ವೆಜ್ ತಿನ್ನೋದಲ್ಲ 15 ಡೇಸ್ ಈ ಥರ. ಲಾಕ್ ಮಾಡ್ತಾ? ಮಳೆ ಬರ್ಬೋದಾ? ಛತ್ರಿ ಇಲ್ಲ, ಛತ್ರಿ ಕಾರಲ್ಲೇ ಅದೇ. ಬೈಕಲ್ಲಿ ಹೋಗುವ, ಇಲ್ಲೇ ಹೋಗೋದಕ್ಕೆ ಮತ್ತೇನು ಕಾರು ಅಲ್ಲ.
ಹಾಸ್ಪಿಟಲ್ಗೆ ಹೋಗಿ ಬಂದು ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡಿ ಊಟ ಕೂಡ ಮುಗಿಸಿದ್ದಾಯ್ತು. ಒಂದಿಷ್ಟು ಬಟ್ಟೆ ಇತ್ತು, 2 ದಿನದ ಬಟ್ಟೆ ಇತ್ತು. ಇವತ್ತು ತುಂಬಾ ಚೆನ್ನಾಗಿ ಹೊರಗಡೆ ಬಿಸಿಲಿದ್ದಿದ್ರಿಂದ ಬಟ್ಟೆ ಎಲ್ಲ ಒಣಗಿತ್ತು. ಮಳೆಗಾಲದಲ್ಲಿ ಬಟ್ಟೆ ಒಣಗ್ಸೋದೇ ಒಂದು ಟಾಸ್ಕ್ ಅಲ್ವಾ, ಪ್ರತಿಯೊಬ್ಬರಿಗೂ ಹೀಗೆ ಅಂತ ಅನ್ಕೊಂಡಿದೀನಿ. 2 ದಿನದ ಬಟ್ಟೆ ಎಲ್ಲ ತುಂಬಾ ನೀಟಾಗಿ ಒಣಗಿತ್ತು. ಹಾಗಾಗಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಬೆಡ್ಶೀಟ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಈ ದಪ್ಪ ದಪ್ಪ ಬಟ್ಟೆ ಎಲ್ಲ ಒಣಗೋದೇ ಇಲ್ಲ. ಈ ಜೀನ್ಸ್ ಪ್ಯಾಂಟು ಇಂಥದ್ದೆಲ್ಲ ಒಣಗ್ಸೋದಕ್ಕೆ ತುಂಬಾ ದಿನ ಬೇಕಾಗ್ತದೆ, ಕಂಟಿನ್ಯೂ ಮಳೆ ಬರ್ತಾ ಇದ್ರೆ. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. ಹಾಗೆ ಒಂದ್ ರೌಂಡ್ ಸಂಜೆ ಕೆಲಸ ಎಲ್ಲಾನು ಕೂಡ ಮುಗಿಸಿದ್ದಾಯ್ತು.
ಮಳೆ ಕೂಡ ಬರ್ತಾ ಇತ್ತು, ಹಾಗಾಗಿ ನಾನು ಹೊರಗಡೆ ನಿಂತಿದ್ದೆ ಸ್ವಲ್ಪ ಹೊತ್ತು. ಇವತ್ತು ಮನ್ಸಿಗೆಲ್ಲ ತುಂಬಾ ಬೇಜಾರು, ತುಂಬಾ ಕಸಿಬಿಸಿ ಅಂತ ಅನ್ಸ್ತಾ ಇತ್ತು. ಪ್ರತಿ ಬಾರಿನೂ ಮನುಷ್ಯನಿಗೆ ನಿರಾಸೆ ಆದಾಗ ತುಂಬಾ ಕೋಪ, ಅಳು ಇವೆಲ್ಲ ಬರೋದು ಸಹಜ. ನನ್ಗೂ ಕೂಡ ಹಾಗೆ ಆಗ್ತದೆ ಕೆಲವೊಮ್ಮೆ. ಹಾಗೆ ವಿಜಯತ್ತೆ ಒಂದ್ ಬ್ಲೌಸ್ ಅನ್ನ ಕೊಟ್ರು. ಇದು ಹಿಂದ್ಗಡೆ ಎಲ್ಲ ಮಣಿ ಹಚ್ಬೇಕಿತ್ತು, ಕೈ ಹೊಲಿಗೆ ಮಾಡ್ಬಿಟ್ಟು, ಈ ಹುಕ್ಕ ಕಾಜೆಲ್ಲ ಮಾಡ್ಬಿಟ್ಟು ಹಿಂದ್ಗಡೆ ಫುಲ್ ಮಣಿ ಹಚ್ಚೋದಿತ್ತು ಆಯ್ತಾ. ತುಂಬಾ ಚಂದ ಆಗಿತ್ತು ಮಣಿ ಎಲ್ಲ ಹಚ್ಚಿದ ನಂತರ. ಕೊನೆಗೆ ನನ್ಗೆ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕೆ ನೆನಪಾಗ್ಲಿಲ್ಲ, ಹಾಗೆ ಕೊಟ್ಬಿಟ್ ಬಂದೆ ಕೂಡ. ನಾನಿವತ್ತು ಮೆಹಂದಿ ಪೌಡರ್ ಮತ್ತೆ ಇಂಡಿಗೋ ಪೌಡರ್ ಅನ್ನ ತರಿಸಿದ್ದೆ ಆಯ್ತಾ. ನಾನ್ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಈ ಬಾರಿ ನಾನು ಅತ್ತರ ಆಯುರ್ವೇದ ಅವ್ರದ್ದು ತರಿಸಿರುವಂತದ್ದು ಮೆಹಂದಿ ಮತ್ತೆ ಇಂಡಿಗೋ ಪೌಡರ್. ಅಂದ್ರೆ ಇದು ಒಂದೇ ಪ್ಯಾಕ್ ಅಲ್ಲಿ ಬರ್ತದೆ. ನಿಮ್ಗೆ ಬರೇ ಇಂಡಿಗೋ ಪೌಡರ್ ಬೇಕು ಅಥವಾ ಬರೇ ಮೆಹಂದಿ ಪೌಡರ್ ಮಾತ್ರ ಬೇಕು ಅಂತಂದ್ರುನು ಕೂಡ ಸಿಗ್ತದೆ. ಲಿಂಕ್ ಅನ್ನ ನಾನು ಕೊಟ್ಟಿರ್ತೀನಿ. ಈ ಲೋಕಲ್ ಮೆಹಂದಿ ಬೇಡ ಅನ್ನೋಗೋಸ್ಕರ ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ವೈಟ್ ಹೇರ್ಸ್ ಎಲ್ಲ ಕಡಿಮೆ ಆಗಿದ್ಯಾ ವಿದ್ಯಾ ಅಂತ. ಅಷ್ಟೊಂದೇನಿಲ್ಲ, ಹಾಗಾಗಿ ನಾನು ಪದೇ ಪದೇ ಮೆಹಂದಿನ ಅಪ್ಲೈ ಮಾಡ್ತಾ ಇಲ್ಲ.
ಇಂಡಿಗೋನೇ ತುಂಬ ಬಂದದ, ಮೆಹಂದಿನೇ ಕಮ್ಮಿ ಬಂದದ ಕಂದ. ಇರ್ಲಿ, ನೆಕ್ಸ್ಟ್ ಬರೀ ಮೆಹಂದಿ ಅಷ್ಟೇ ತರಿಸಿದ್ರೆ ಆಯ್ತು ಬೇಕನ್ನ ಅಲ್ಲ, ಬೇಕಂದಾಗ ಬರೀ ಮೆಹಂದಿ ಅಷ್ಟೇ ತರಿಸುವ, ಇಂಡಿಗೋ ತರ್ಸೋದು ಬೇಡ. ಇಂಡಿಗೋ ಪದೇ ಪದೇ ಹಾಕ್ಬೇಕಂತಿಲ್ಲ. ಇಂಡಿಗೋ ನಾವು ಹೆಂಗೆ ಓಪನ್ ಮಾಡ್ತಾ ಹಂಗೆ.
2 ಮಂತ್ಸ್ ಅಥವಾ 3 ಮಂತ್ಸಿಗೆ ಒಮ್ಮೆ ಮೆಹಂದಿ ಹಾಕಿದ್ರೆ ಸಾಕು ಅಂತ ಹೇಳ್ಬಿಟ್ಟು ನಾನು ಇತ್ತೀಚೆಗೆ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ. ಯಾವ್ದಾದ್ರೂನು ಅಷ್ಟೇನೆ, ಅತಿ ಆದ್ರೆ ಅಮೃತ ಕೂಡ ವಿಷನೇ ಸ್ನೇಹಿತರೆ. ಹಾಗಾಗಿ ಈ ಇಂಡಿಗೋ ಪೌಡರ್ ಏನಾದ್ರೂ ಫಂಕ್ಷನ್ ಇದ್ದಾಗ ಮಾತ್ರ ಹಾಕೊಳ್ಳುವಂತದ್ದು.
ರಾತ್ರಿ 10 ಗಂಟೆ ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಇವತ್ತು ರಾತ್ರಿ ಊಟಕ್ಕೆ ನಾನು ಒಬ್ಬಳೇ ಆಗಿದ್ದೆ, ನಮ್ಮ ಮನೆಯವರು ಹೊರಗಡೆ ಹೋಗಿದ್ರು ಇವತ್ತು. ಊಟ ಎಲ್ಲ ಮುಗಿಸ್ಕೊಂಡು ಬಂದರು. ಹೊರಗಡೆ ಅಂತಂದ್ರೆ ರಿಲೇಟಿವ್ ಮನೆಗೆ ಹೋಗಿ ನೋಡಿ, ಅಕ್ಕಂದು ಅಜ್ಜಿ ಮನೆಯಲ್ಲಿ ಇವತ್ತು
ಬಾರ್ಡರ್ ಫೆಸ್ಟಿವಲ್ ಇತ್ತು.
ಅಕ್ಕನ ಅಜ್ಜಿ ಮನೆಯಲ್ಲಿ ಇತ್ತು ಆಯ್ತಾ ಇವತ್ತು. ನಮ್ಮ ಕಡೆ ಗಡಿ ಹಬ್ಬ ಅಂತ ಮಾಡ್ತಾರೆ ಈ ಮಳೆ ಎಲ್ಲ ಬಿದ್ದಾಗ, ನಮ್ಮ ಅಮ್ಮ ಮನೆ ಕಡೆನೂ ಕೂಡ ಮಾಡ್ತಾರೆ. ಹಾಗಾಗಿ ನಮ್ಮ ಬಾವವರು ಇವರೆಲ್ಲ ಸೇರ್ಕೊಂಡು ಹೋಗಿದ್ರು. ಊಟ ಮುಗಿಸ್ಕೊಂಡು ಬಂದು ಕುತ್ಕೊಂಡಿದ್ದಾರೆ. ನಂದು ಇವಾಗ ತಾನೇ ಊಟ ಆಯ್ತು. ಬೆಳಿಗ್ಗೆ ಹಾಗೆ ಒಂದ್ ರೌಂಡ್ ಹಾಸ್ಪಿಟಲ್ ವಿಸಿಟ್ ಹಾಕುವ ಅಂತ ಹೋಗಿದ್ದೆ. ಸ್ವಲ್ಪ ಬ್ಲಡ್ ಟೆಸ್ಟ್ ಎಲ್ಲ ಇತ್ತು. ಟೆಸ್ಟ್ ಎಲ್ಲ ಮುಗಿಸ್ಕೊಂಡು ಬರೋದಕ್ಕೆ ಲೇಟ್ ಆಯ್ತು. ನನ್ನ ನಿರೀಕ್ಷೆ ಇದ್ದಿದ್ದು ಏನೋ ಆಗಿತ್ತು, ಇವತ್ತು ಏನೇನೋ ಆಗೋಯ್ತು ಸ್ನೇಹಿತರೆ. ಅಂದ್ರೆ ಏನ್ ಹೇಳೋದು, ಬ್ಲಡ್ ಟೆಸ್ಟ್ ಅಂತಂದ್ರೆ ಸ್ವಲ್ಪ ಎಲ್ಲಾ ತರಹ ಟೆಸ್ಟ್ ಬರ್ತಿದ್ರು. ರಿಪೋರ್ಟು ಅಂದ್ರೆ ಹೊರಗಡೆಯಿಂದ ಬರಬೇಕು, ಹಾಗಾಗಿ 2-3 ಡೇಸ್ ಲೇಟ್ ಆಗ್ತದೆ ರಿಪೋರ್ಟ್ ಬರೋದಕ್ಕೆ. ಇವಾಗಲೇ ನಿಮ್ಗೆ ಸಿಗೋದಿಲ್ಲ.
2-3 ಡೇಸ್ ಬಿಟ್ಟು ಬಂದು ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ರು. ಹತ್ತತ್ರ ಇವತ್ತು ಒಂದು 5 ನಿಮಿಷಕ್ಕೆ 5,000 ರೂಪಾಯಿ ಹೋಯ್ತು. ಈ ಥರ ಕೆಲವೊಂದು ಸಾರಿ ಬೇಜಾರಾಗ್ತದೆ, ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ. ಇತ್ತೀಚೆಗೆ ನಾನು ಕೂಡ ತುಂಬಾ ವೀಕ್ ಆಗ್ತಾ ಇದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಎಲ್ಲ ಥರದ ಟೆಸ್ಟ್ ಬರ್ದಿದ್ರು. ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ, ಮಾಡ್ಕೊಂಡು ಬಂದ್ವಿ, ರಿಪೋರ್ಟ್ ಏನು ಸಿಕ್ಕಿಲ್ಲ. ಇವಿಷ್ಟು.
ಲೈಫ್ ಹೇಗೆ ಹೋಗ್ತಿದೆ ಅಂತ ಹೇಳಿದ್ರೆ, ಇವತ್ತನ್ನು ಎಲ್ಲ ನಾರ್ಮಲ್ ಇದೆ ಅಂತ ನಾವು ಅಂದ್ರೆ ನಾಳೆ ಏನಾದ್ರು ಇಲ್ಲ ಈಗ ಎಲ್ಲ ನಾರ್ಮಲ್ ಆಗ್ತಾ ಇದೆ ಅಂತ ಇರುವಾಗ ಏನಾದ್ರೂ ಒಂದು ಎಕ್ಸ್ಟ್ರಾ ಒಂದು ಸಮಸ್ಯೆ ಇದ್ದೇ ಇರ್ತದೆ.
ಈ ತರ ಹಾಗಾಗಿ ವಿಡಿಯೋಸ್ ಮಾಡೋದಕ್ಕಾಗ್ಲಿಲ್ಲ ಬಂದು. ಇನ್ನ ಒಂದೇನಂತಂದ್ರೆ, ನಾನು ಕ್ಯಾಮ್ರಾ ಮುಂದೆ ಬಂದಾಗ ಸ್ನೇಹಿತರೆ ತೀರಾ ತೀರಾ ಎಲ್ಲ ವಿಷಯನೂ ಕೂಡ ಹೇಳ್ಕೊಳ್ಳೋದಿಲ್ಲ. ಅಂದ್ರೆ ಕೆಲವೊಂದಿಷ್ಟನ್ನ ಪರ್ಸನಲ್ ಆಗಿ ಇಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ಒಂದು. ಇನ್ನ ಏನೋ ಹೇಳ್ಬೇಕಂತಿದ್ದೀರಿ, ಮರ್ತೋಯ್ತು.
ತೀರಾ ಪರ್ಸನಲ್ ಹಿಂಗೆ ಯಾರಾದ್ರೂ ಸಬ್ಸ್ಕ್ರೈಬರ್ ಎದುರುಗಡೆ ಹಿಂಗೆ ಸಿಕ್ತಾರಲ್ಲ, ಅವಾಗ ಏನಾದ್ರೂ ಹೇಳ್ಬೋದು ಅವ್ರಿಗೆ ಹಿಂಗೆ ಪರ್ಸನಲ್ ಏನಾದ್ರು.
ಈ ತರ
ವಿಡಿಯೋಸ್ ಎಲ್ಲ ಹೇಳಿದ್ರಿ.
ಇತ್ತೀಚೆಗೆ ಅನ್ಕೊಂಡ್ ಜೀವನ ಹೋಗ್ತಾ ಇಲ್ಲ. ಹಾಗೆ ಏನ್ ಹೇಳ್ಬೇಕಂತಿದ್ದೆ ಅಂದ್ರೆ, ನನ್ನ ರಾಶಿ ಭವಿಷ್ಯ ಎಲ್ಲ ನೋಡ್ತೀನಿ, ನನ್ಗೆ ಅದ್ರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಆಯ್ತಾ ಈ ರಾಶಿ ಭವಿಷ್ಯ ಎಲ್ಲ ನೋಡೋದು. ಅದ್ರಲ್ಲೆಲ್ಲ ಯಾವಾಗ್ಲೂ ಭವಿಷ್ಯ ಹೇಳುವಾಗ ಅಂದ್ರೆ ಒಬ್ರದಂತಲ್ಲ ಎಲ್ಲಾರ್ದು ಕೂಡ ನೋಡ್ತೀನಿ. ಮೊಬೈಲಲ್ಲಿ ಬರೋದು, ಈ ಕ್ಯಾಲೆಂಡರಲ್ಲಿ ಬರೋದು, ಟಿವಿನಲ್ಲಿ ಬರೋದು, ಇದೆಲ್ಲ ಕೇಳೋದು ನೋಡೋದು ಜಾಸ್ತಿ ನಾನು. ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಈ ತರ ಎಲ್ಲ ಹೇಳ್ತಾರೆ. ಮತ್ತೆ ನೀವು ಕಾಮೆಂಟ್ ಮಾಡಬೇಡಿ ನಿಮ್ದು ಯಾವ ರಾಶಿ ಯಾವ ನಕ್ಷತ್ರ ಅಂತೆಲ್ಲ. ನನಗೆ ಯಾವಾಗ ಸ್ನೇಹಿತರೆ ನಗ್ಬೇಕೋ ಅಳ್ಬೇಕೋ ಅಂತ ಗೊತ್ತಾಗೋದಿಲ್ಲ. ನನ್ನ ದುಡ್ಡು ನೋಡಿದ್ರೆ ಯಾವಾಗ್ಲೂ ಹೋಗ್ತಾನೆ ಇರ್ತದೆ, ಎಲ್ಲೂ ಕೂಡ ಸೇವಿಂಗ್ಸ್ ಆಗೋದಿಲ್ಲ. ನೋಡಿದ್ರೆ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ಬಿಟ್ಟು ಅಂದ್ರೆ ಹೇಳ್ತಾರಲ್ವಾ ಈ ಜ್ಯೋತಿಷ್ಯ ಹೇಳೋರು ಅಂತ ನನ್ಗೆ ನಗು ಬರ್ತದೆ ಇತ್ತೀಚೆಗೆ. ಯಾಕೆ ಅಂತ ಗೊತ್ತಿಲ್ಲ, ಅಂದ್ರೆ ನನ್ಗೆ ತುಂಬಾ ಬೇಜಾರು. ಅದ್ರ ಜೊತೆ ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ನನಗೆ ತುಂಬಾ ಅಳು ಬರ್ತದೆ. ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ತುಂಬಾ ಕೋಪ ಬರ್ತದೆ, ಅದ್ರ ಜೊತೆ ತುಂಬಾ ಅಳು ಬರ್ತದೆ. ಅಂದ್ರೆ ಏನಾದ್ರೂ ನೆನಪು ಮಾಡ್ಕೊಂಡ್ರು ತುಂಬಾ ಕಂಟ್ರೋಲ್ ಮಾಡ್ತೀನಿ, ಆದ್ರೂ ಕೂಡ ಆಗ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ಈ ವ್ಲಾಗನ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾನು ಹೇಳ್ದೆ ಅಲ್ವಾ, ನಿಮ್ಗೆ ಅನ್ಸ್ಬಹುದು ಇತ್ತೀಚೆಗೆ ನೀವು ಯಾಕೆ ಆನ್ ಆಫ್ ಇದ್ದೀರಿ, ವಿಡಿಯೋ ಮಾಡ್ತಾ ಇಲ್ಲ ಸರಿಯಾಗಿ ಅಂತ. ಯಾವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್ ಏನಾದ್ರೂ ನಡೀತಾನೆ ಇರ್ತದೆ, ನಡೀತಾನೆ ಇರ್ತದೆ ಸ್ನೇಹಿತರೆ. ಯಾವಾಗ ಇದೆಲ್ಲದ್ರಿಂದನೂ ಕೂಡ ಮುಕ್ತಿ ಅನ್ನೋ ತರ ನನಗೂ ಕೂಡ ಅನಿಸ್ತಾ ಇರ್ತದೆ. ಏನ್ ಮಾಡೋದಲ್ವಾ, ನಾವು ಪಡ್ಕೊಂಡ್ ಬಂದಿರೋದನ್ನ ನಾವು ಅನುಭವಿಸ್ಲೇಬೇಕು, ಏನು ಮಾಡೋದಕ್ಕಾಗೋದಿಲ್ಲ. ಇನ್ನ ತುಂಬಾ ಜನ ಕೇಳ್ತಾ ಇದ್ರು ಶಾರ್ಟ್ ವಿಡಿಯೋ ಹಾಕ್ತಾ ಇದ್ದೀರಿ, ಲಾಂಗ್ ವಿಡಿಯೋ ಹಾಕಿ ಅಂತ. ಟ್ರೈ ಮಾಡ್ತೀನಿ ಸ್ನೇಹಿತರೆ. ಈಗಾಗ್ಲೇ ನಾನು ಹೇಳಿದ್ದೀನಿ ನಿಮ್ಗೆ ಅಂದ್ರೆ ಒಂದಿಷ್ಟು ವಿಚಾರನ. ಇನ್ನ ಒಂದೇನಂತಂದ್ರೆ ಮಿನಿ ವ್ಲಾಗ್ ಹಾಕೋದಕ್ಕಾದ್ರೂ ಟ್ರೈ ಮಾಡ್ತೀನಿ, ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡದೇ ಇದ್ದಾಗ. ನೋಡೋಣ.
ಹೇಗಾಗ್ತದೆ ಅಂತ ಹೇಳ್ಬಿಟ್ಟು, ಆಯ್ತಾ? ಇವಾಗ ಮಲ್ಕೊಳ್ತೀನಿ, ನಾಳೆ ಈ ವ್ಲಾಗನ್ನ ಕಂಟಿನ್ಯೂ ಮಾಡಿಬಿಟ್ಟು ಎಂಡ್ ಮಾಡ್ತೀನಿ. ತುಂಬಾ ಜೋರ್ ಮಳೆ ಬರ್ತಾ ಇತ್ತು ಹೊರಗಡೆ. ಅಕ್ಕ ಇವತ್ತು ಪೆಪ್ಪರ್ ಅವಲಕ್ಕಿ ಒಗ್ಗರಣೆ ಹಾಕಿದ್ರಂತೆ ಈ ತರ. ತುಂಬಾ ಟೇಸ್ಟಿಯಾಗಿ ಮಾಡಿದ್ರು. ಅಂದ್ರೆ ಇದು ಈ ಅವಲಕ್ಕಿ ಚುಡುವ ಅಂತ ಹೇಳ್ತಾರಲ್ವಾ, ಆ ತರ ಮಾಡಿರುವಂತದ್ದು. ನಮ್ಮ ಮನೆಯವ್ರ ಹತ್ರ ಬಾಳೆಹಣ್ಣು ತರ್ರಿ ಅಂತ ಹೇಳಿದ್ದೆ, ನಾಳೆ ತಿಂಡಿ ಬನ್ಸ್ ಮಾಡುವ ಅಂತ ಹೇಳ್ಬಿಟ್ಟು. ಹಾಗೆ ಈ ಅವಲಕ್ಕಿನ ಒಂದು ಕವರ್ಗೆ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಟೀ ಟೈಮ್ಗೆ ಸ್ನಾಕ್ಸ್ ಆಗಿ ಎಲ್ಲ ತಿನ್ಬಹುದು ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡೆ. ಸ್ವಲ್ಪ ಟೇಸ್ಟ್ ಕೂಡ ಮಾಡಿದೆ, ಟೇಸ್ಟಿ ಆಗಿತ್ತು. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.